ಕರ್ನಾಟಕ ಟಿವಿಗೆ ಸ್ವಾಗತ. ಬಸ್ಸಿನಲ್ಲಿ ಪ್ರಯಾಣಿಕರು ಬಿಟ್ಟು ಹೋಗಿದ್ದ ಅಂದಾಜು 2.5 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಮತ್ತಿತರ ಪ್ರಮುಖ ವಸ್ತುಗಳಿದ್ದ ಬ್ಯಾಗನ್ನು ವಾರಸುದಾರರಿಗೆ ಹಿಂದಿರುಗಿಸುವ ಮೂಲಕ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಸಿಬ್ಬಂದಿಗಳು ಪ್ರಾಮಾಣಿಕತೆ ಮೆರೆದಿದ್ದಾರೆ. ಜನವರಿ 26ರಂದು ರವಿವಾರ ನವಲಗುಂದ ತಾಲೂಕಿನ ಶಿರಕೋಳದಿಂದ ಹುಬ್ಬಳ್ಳಿಗೆ ಬಂದಿರುವ ಹುಬ್ಬಳ್ಳಿ ಗ್ರಾಮಾಂತರ ಡಿಪೋ ಬಸ್ಸಿನಲ್ಲಿ ಶಿರಕೋಳ ನಿವಾಸಿ ಚಂದ್ರಗೌಡ ಬೊಮ್ಮಕ್ಕಗೌಡ ಎಂಬುವವರು ತಮ್ಮ ತಾಯಿ ಹಾಗೂ ಪತ್ನಿ ಮತ್ತು ಇಬ್ಬರು ಸಣ್ಣ ಮಕ್ಕಳೊಂದಿಗೆ ಬೆಂಗಳೂರಿಗೆ ಹೋಗುವ ಸಲುವಾಗಿ ಶಿರಕೋಳದಿಂದ ಹುಬ್ಬಳ್ಳಿಗೆ ಪ್ರಯಾಣ ಮಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಇಳಿಯುವಾಗ ಅಂದಾಜು 2,50,000 ರೂಪಾಯಿ ಮೌಲ್ಯದ ಪತ್ನಿಯ ಚಿನ್ನದ ಮಂಗಳಸೂತ್ರ, ಮನೆಯ ಬೀಗದ ಕೀ ಮತ್ತಿತರ ಪ್ರಮುಖ ವಸ್ತುಗಳಿದ್ದ ಒಂದು ಬ್ಯಾಗನ್ನು ಬಸ್ಸಿನಲ್ಲಿಯೇ ಮರೆತು ಹೋಗಿದ್ದಾರೆ. 2 ಗಂಟೆ ನಂತರ ಬ್ಯಾಗನ್ನು ಮರೆತು ಬಂದಿರುವುದು ನೆನಪಾಗಿ ಕೂಡಲೇ ಹೊಸೂರು ಬಸ್ ನಿಲ್ದಾಣದ ಸಂಚಾರ ನಿಯಂತ್ರಕರಾದ ಮಂಜುಳಾ ಗರಸರಂಗಿ ಮೂಲಕ ಬಸ್ಸಿನ ಚಾಲಕರಾದ ಜೆಎಂ ಹವಾಲ್ದಾರ್ ಮತ್ತು ನಿರ್ವಾಹಕರಾದ ಫರೀದಾ ಮತ್ತೇಸಾಬ್ ಅವರನ್ನು ಸಂಪರ್ಕಿಸಿದಾಗ ಬ್ಯಾಗು ಸುರಕ್ಷಿತವಾಗಿರುವುದು ತಿಳಿದುಬಂದಿದೆ. ಹಿರಿಯ ಅಧಿಕಾರಿಗಳ ಸಮಕ್ಷಮದಲ್ಲಿ ಚಾಲಕ ಹಾಗೂ ನಿರ್ವಾಹಕರ ಮೂಲಕ ಚಿನ್ನಾಭರಣ ಸಹಿತ ಬ್ಯಾಗನ್ನು ವಾರಸುದಾರರಿಗೆ ಹಿಂದಿರುಗಿಸಲಾಯಿತು. ಚಿನ್ನಾಭರಣದ ಬ್ಯಾಗ್ ಮರಳಿ ಪಡೆದ ಪ್ರಯಾಣಿಕ ಚಂದ್ರೇಗೌಡ ಭಾವುಕರಾಗಿ ಮಾತನಾಡಿ, ಲಕ್ಷಾಂತರ ಚಿನ್ನಾಭರಣ, ಮನೆಯ ಬೀಗದ ಕೀ ಹಾಗೂ ವಸ್ತುಗಳು ಕಳೆದು ಹೋಗಿದ್ದರಿಂದ ತುಂಬಾ ಗಾಬರಿಯಾಗಿತ್ತು. ಎಲ್ಲ ವಸ್ತುಗಳನ್ನು ಸುರಕ್ಷಿತವಾಗಿ ಹಿಂದಿರುಗಿಸಿದ ಚಾಲಕರು ಮತ್ತು ನಿರ್ವಾಹಕರು ಹಾಗೂ ಅಧಿಕಾರಿಗಳಿಗೆ ಎಷ್ಟು ಕೃತಜ್ಞತೆ ಸಲ್ಲಿಸಿದರೂ ಸಾಲದು ಎಂದರು. ವಿಭಾಗೀಯ ನಿಯಂತ್ರಣಾಧಿಕಾರಿ ಎಚ್ ರಾಮಗೌಡರ್ ಮಾತನಾಡಿ, ಲಕ್ಷಾಂತರ ಮೌಲ್ಯದ ವಸ್ತುಗಳನ್ನು ಹಿಂದಿರುಗಿಸಿ ಪ್ರಾಮಾಣಿಕತೆ ಮೆರೆದ ಸಂಸ್ಥೆಯ ಸಿಬ್ಬಂದಿಗಳ ಪ್ರಯಾಣಿಕ ಸ್ನೇಹಿ ಹಾಗೂ ಇತರೆ ನೌಕರರಿಗೆ ಪ್ರೇರಣೆಯಾಗಿದೆ ಎಂದು ಶ್ಲಾಘಿಸಿದ್ದಾರೆ.
ಜನವರಿ 26ರಂದು ರವಿವಾರ ಹುಬ್ಬಳ್ಳಿ ಗ್ರಾಮಾಂತರ ಎರಡನೇ ಘಟಕಕ್ಕೆ ಸೇರಿದ ಬಸ್ಸು ಶಿರಕೋಳದಿಂದ ಹುಬ್ಬಳ್ಳಿಗೆ ಬರುವಾಗ ಶಿರಕೋಳ ಗ್ರಾಮದ ಚಂದ್ರಗೌಡ ಬೊಮ್ಮಕ್ಕನವರ್ ಎಂಬುವರು ತಮ್ಮ ಪತ್ನಿ ಹಾಗೂ ತಾಯಿಯವರೊಂದಿಗೆ ಎರಡು ಮಕ್ಕಳೊಂದಿಗೆ ಶಿರಕೋಳದಿಂದ ಹುಬ್ಬಳ್ಳಿಗೆ ಪ್ರಯಾಣ ಮಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಇಳಿಯುವಾಗ ಒಂದು ಬ್ಯಾಗನ್ನು ಮರೆತು ಇಳಿದಿದ್ದಾರೆ. ಅವರು ನಂತರ ಬೆಂಗಳೂರಿಗೆ ಹೋಗುವ ಸಲುವಾಗಿ ರೈಲ್ವೆ ಸ್ಟೇಷನ್ಗೆ ಹೋಗಿದ್ದಾರೆ. ರೈಲ್ವೆ ನಿಲ್ದಾಣದಲ್ಲಿ ನೋಡಿಕೊಂಡಾಗ ಒಂದು ಬ್ಯಾಗ್ ಬಿಟ್ಟು ಬಂದಿದ್ದು ಗಮನಕ್ಕೆ ಬಂದಿದೆ. ಆಗ ಕೂಡಲೇ ಗಾಬರಿಯಾಗಿದೆ ಅವರಿಗೆ. ಯಾಕೆಂದರೆ ಆ ಬ್ಯಾಗಿನಲ್ಲಿ ತಮ್ಮ ಪತ್ನಿಯವರ ಅಂದಾಜು 2.5 ಲಕ್ಷ ಮೌಲ್ಯದ ಚಿನ್ನದ ಮಂಗಳಸೂತ್ರ, ಬೆಂಗಳೂರಿನ ಮನೆಯ ಬೀಗದ ಕೈ ಮತ್ತಿತರೆ ವಸ್ತುಗಳಿದ್ದಿದ್ದು ನೆನಪಾಗಿ ಕೂಡಲೇ ಗಾಬರಿಯಾಗಿದೆ. ಅವರು ಹೊಸೂರು ಬಸ್ ನಿಲ್ದಾಣದ ಸಂಚಾರ ನಿಯಂತ್ರಕರಾಗಿರ್ತಕ್ಕಂಥ ಗರ್ಸಂಗಿ ಮೇಡಮ್ರವರನ್ನ ಸಂಪರ್ಕಿಸಿದ್ದಾರೆ. ಅವರ ಮೂಲಕ ಬಸ್ಸಿನ ಚಾಲಕರಾದಂಥ ಜೆಎಂ ಹವಾಲ್ದಾರ್ ಹಾಗೂ ನಿರ್ವಾಹಕರಾದಂಥ ಫರೀದಾ ಮತ್ತೆ ಸಾಬ್ರವರನ್ನ ಸಂಪರ್ಕ ಮಾಡಿದ್ದಾರೆ. ಆಗ ಚಾಲಕ ಮತ್ತು ನಿರ್ವಾಹಕರು ವಾರಸುದಾರರ ಪ್ರಯಾಣಿಕರ ಬ್ಯಾಗು ಸುರಕ್ಷಿತವಾಗಿರುವುದಾಗಿ ತಿಳಿಸಿದ್ದಾರೆ. ಹಿರಿಯ ಅಧಿಕಾರಿಗಳ ಸಮಕ್ಷಮದಲ್ಲಿ ಚಾಲಕರು ಮತ್ತು ನಿರ್ವಾಹಕರ ಮೂಲಕ ಬ್ಯಾಗನ್ನು ವಾರಸುದಾರರಿಗೆ ಹಿಂದಿರುಗಿಸಲಾಯಿತು. ಪ್ರಾಮಾಣಿಕತೆ ಮೆರೆದಂಥ ಚಾಲಕರಾದ ಜೆ.ಎಂ. ಹವಾಲ್ದಾರ್ ಹಾಗೂ ನಿರ್ವಾಹಕರಾದ ಫರೀದಾ ಮತ್ತೇಸಾಬ್ರವರ ಪ್ರಾಮಾಣಿಕತೆ, ಕರ್ತವ್ಯಪರತೆ ಅನುಕರಣೀಯವಾಗಿದೆ. ಇತರೆ ನೌಕರರಿಗೆ ಮಾದರಿಯಾಗಿದೆ.
ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಈ ಬಗ್ಗೆ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.